ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯನವರು ಸೇಫ್ ಆಗ್ತಾ ಇದ್ದಾರಾ? ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಹಿನ್ನಡೆ ಆಗ್ತಾ ಇದೆಯಾ? ನಿನ್ನೆ ನಡೆದಂತಹ ಸುದೀರ್ಘವಾದಂತಹ ವಾದ ಪ್ರತಿವಾದಗಳನ್ನು ಗಮನಿಸಿದ್ರೆ ನ್ಯಾಯಮೂರ್ತಿಗಳಾದಂತಹ ನಾಗಪ್ರಸನ್ನ ಅವರು ಒಂದು ಮಾತು ಕೇಳ್ತಾರೆ, ನೀವು ವಾದ ಮಾಡ್ತಾ ಇರೋದೆಲ್ಲ ಸರಿ ಇದೆ, ಎಲ್ಲವೂ ಸರಿ ಇದೆ, ಆದರೆ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಇದೆಯಾ, ಅದರ ಬಗ್ಗೆ ಯಾಕೆ ಯಾರು ಹೇಳ್ತಾ ಇಲ್ಲ? ಇದನ್ನ ನೇರವಾಗಿ ನ್ಯಾಯಮೂರ್ತಿಗಳು ವಕೀಲರಿಗೆ ಕೇಳ್ತಾರೆ. ಅಲ್ಲಿ ಕೂತಿದ್ದಂತಹ ಸರ್ಕಾರದ ಪರ ವಕೀಲರು ಇಲ್ಲ ಅಂತಾರೆ, ಯಾವುದು ಇಲ್ವೇ ಇಲ್ಲ ಅಂತಾರೆ. ಅದಾದ ನಂತರ ಅಬ್ರಹಾಂ ಪರವಾದಂಥ ವಕೀಲರು ಮುಂದೆ ನಾವು ಹೇಳ್ತೀವಿ ಅಂತ ಹೇಳ್ತಾರೆ. ತುಷಾರ್ ಮೆಹ್ತಾ ಅವರು, ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಸುದೀರ್ಘವಾಗಿ ಬೆಳಿಗ್ಗೆ 10:30ರಿಂದ ಸುದೀರ್ಘವಾಗಿ 2 ತಾಸುಗಳ ಗಟ್ಟಲೆ ವಾದವನ್ನ ಮಂಡಿಸ್ತಾರೆ. ಬೇರೆ ಬೇರೆ ಪ್ರಕರಣಗಳ ಬಗ್ಗೆ ವಿಚಾರಗಳನ್ನ ಮಂಡಿಸ್ತಾರೆ, ದಾಖಲೆಗಳನ್ನ ಕೊಡ್ತಾರೆ, ಪ್ರತಿಯೊಂದನ್ನು ಕೊಡ್ತಾರೆ. ಕ್ಯಾಬಿನೆಟ್ ಅಲ್ಲಿ ಏನು ಡಿಸಿಷನ್ ತಗೊಂಡ್ರಲ್ಲ, ಕ್ಯಾಬಿನೆಟ್ ಡಿಸಿಷನ್ ತಪ್ಪು ಅಂತ ಹೇಳ್ತಾರೆ. ರಾಜ್ಯಪಾಲರ ಮುಂದೆ ಯಾವುದೇ ಕಡತ ಬಾಕಿ ಇಲ್ಲ ಅಂತ ಹೇಳ್ತಾರೆ. ಎಲ್ಲವನ್ನು 2 ಗಂಟೆಗಳ ಕಾಲ ಅವರು ವಾದ ಮಂಡಿಸ್ತಾರೆ. ಅದಾದ ನಂತರ ಮಣಿಂದರ್ ಸಿಂಗ್ ಅವರು ಬರ್ತಾರೆ. ಮಣಿಂದರ್ ಸಿಂಗ್ ಅವರು ಸ್ನೇಹಮಯಿ ಕೃಷ್ಣರವರ ಪರವಾಗಿ ವಾದ ಮಾಡ್ತಾ ಇರುವಂಥವ್ರು. ಮಣಿಂದರ್ ಸಿಂಗ್ ಅವರು ಮೂಡಾದಲ್ಲಿ ನಡೆದಂತಹ ಏನು ದಾಖಲೆಗಳ ಬಗ್ಗೆ, ಪ್ರಕ್ರಿಯೆಗಳ ಬಗ್ಗೆ, ಡಿನೋಟಿಫಿಕೇಶನ್ ಇಂದ ಹಿಡಿದು ನೋಟಿಫಿಕೇಶನ್ ಇಂದ ಹಿಡಿದು ಕೃಷಿ ಭೂಮಿಯಿಂದ ಕನ್ವರ್ಟೆಡ್ ಮೂಡ ಸೈಟ್ಗಳ ಹಂಚಿಕೆ ಆಗಿರೋದ್ರಿಂದ ಹಿಡಿದು ಎಲ್ಲವನ್ನೂ ಸಹ ಎಳೆ ಎಳೆಯಾಗಿ ಬಿಡಿಸಿರ್ತಾರೆ. ಇದರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳ್ತಾರೆ. ಮಣಿಂದರ್ ಸಿಂಗ್ ಅವರು ಸಹ ಸುದೀರ್ಘವಾದಂತಹ ವಾದವನ್ನ ಮಂಡಿಸ್ತಾರೆ. ಅದಾದ ನಂತರ ಪ್ರಭುಲಿಂಗ ಅವರು ಮಂಡಿಸ್ತಾರೆ. ರವಿಕುಮಾರ್ ವರ್ಮಾ ಅವರು ಸರ್ಕಾರದ ಪರವಾಗಿ ಮಂಡಿಸ್ತಾರೆ. ಮುಖ್ಯಮಂತ್ರಿಗಳ ಪಾತ್ರವೇ ಇಲ್ಲ, ಅವರ ಧರ್ಮಪತ್ನಿ ಮತ್ತು ಅವರ ಬಾಮೈದ ಮಾಡಿರುವಂಥದ್ದಕ್ಕೆ ಮುಖ್ಯಮಂತ್ರಿಗಳು ಹೇಗೆ ಹೊಣೆ ಆಗ್ತಾರೆ ಅಂತೇಳಿ ರವಿಕುಮಾರ್ ವರ್ಮಾ ಅವರು ವಾದ ಮಂಡಿಸ್ತಾರೆ. ಆ ಸಮಯದಲ್ಲಿ ಪ್ರಭುಲಿಂಗ ಅವರು ವಾದ ಮಾಡಬೇಕಾದ್ರೆ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ನೇರವಾಗಿ ಪ್ರಭುಲಿಂಗ ಅವರಿಗೆ ಕೇಳ್ತಾರೆ, ಮುಖ್ಯಮಂತ್ರಿಗಳ ಪಾತ್ರ ಏನು? ಈ ಒಂದು ಅಂಶ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ, ಈ ಕೇಸು ಏನು ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಏನು ಕೊಟ್ಟಿದ್ದಾರೆ, ಆ ಪ್ರಾಸಿಕ್ಯೂಷನ್ ಬಿದ್ದೋಗುತ್ತೆ, ಹಿನ್ನಡೆ ಆಗುತ್ತೆ, ಮುಖ್ಯಮಂತ್ರಿಗಳು ಸೇಫ್ ಆಗುತ್ತೆ ಅನ್ನೋ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಚರ್ಚೆ ಆಗ್ತಾ ಇರುವಂಥ ವಿಚಾರಗಳು. ಸೋಷಿಯಲ್ ಮೀಡಿಯಾದಲ್ಲಿ ಏನು ಶೇರ್ ಮಾಡ್ತಾ ಇರುವಂಥ ವಿಚಾರಗಳನ್ನು ನೋಡಿದ್ರೆ ಮೂಡ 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 ಅಂತಾರೆ. ಮೂಡಾದಲ್ಲಿ ಮುಖ್ಯಮಂತ್ರಿಗಳ ಪಾತ್ರವೇ ಇಲ್ಲ, ಯಾಕೆ ವಾದ ವಿವಾದ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುದೀರ್ಘವಾದಂಥ ಚರ್ಚೆಗಳಾಗ್ತಾ ಇದೆ. ವಾಟ್ಸಾಪ್ ಗ್ರೂಪ್ಗಳಲ್ಲಿ ಶೇರ್ ಆಗ್ತಾ ಇದ್ದಾವೆ, ಫೇಸ್ಬುಕ್ಕಲ್ಲಿ ಶೇರ್ ಆಗ್ತಾ ಇದೆ.
ಸೋಮವಾರಕ್ಕೆ ಮುಂದೂಡಿರುವಂತಹ ಈ ವಾದ ಪ್ರತಿವಾದಗಳು, ಇನ್ನು ವಾದ ಪ್ರತಿವಾದಗಳಾದ ನಂತರ ನೆಕ್ಸ್ಟ್ ಜಡ್ಜ್ಮೆಂಟ್ ಯಾವತ್ತು ಹೇಳ್ತಾರೆ? ಅಲ್ಲಿಯವರೆಗೂ ಅತಂತ್ರದಲ್ಲಿರುವಂತಹ ಸರ್ಕಾರ ರಾಜಭವನ ಚಲೋ ಮಾಡ್ತಾರೆ. ರಾಜಭವನ ಚಲೋ ಮಾಡಿ ಅಲ್ಲಿ ರಾಜ್ಯಪಾಲರಿಗೆ ಮನವಿಯನ್ನ ಕೊಡ್ತಾರೆ. ಅಲ್ಲಿ ಕುಮಾರಸ್ವಾಮಿಯವರು, ಶಶಿಕಲಾ ಜೊಲ್ಲೆ ಅವರು, ಮುರುಗೇಶ್ ನಿರಾಣಿ ಅವರ ವಿರುದ್ಧ ಇರುವಂತಹ ಕೇಸುಗಳಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಕೇಳ್ತಾರೆ. ಇಲ್ಲಿ ನ್ಯಾಯಾಲಯದಲ್ಲಿ ಅಬ್ರಹಾಂ ಪರವಾದಂತಹ ವಕೀಲರು ಅವರು ನ್ಯಾಯಾಧೀಶರಿಗೆ ಹೇಳ್ತಾರೆ, ರಾಜ್ಯಪಾಲರ ಮುಂದೆ ಯಾವುದೇ ಅರ್ಜಿ ಪೆಂಡಿಂಗ್ ಇಲ್ಲ, ಪ್ರಾಸಿಕ್ಯೂಷನ್ಗೆ ಪೆಂಡಿಂಗ್ ಇಲ್ಲ, ಇದು RTI ಮೂಲಕ ನಾವು ತಗೊಂಡಿದ್ದೇವೆ ಅಂತೇಳಿ RTI ದಾಖಲೆಗಳನ್ನ ನ್ಯಾಯಮೂರ್ತಿಗಳಿಗೆ ಸಲ್ಲಿಸ್ತಾರೆ. ಆ ದಾಖಲೆಗಳು ಹೇಳುತ್ತೆ, ಅಲ್ಲಿ ನೇರವಾಗಿ ಏನು ಹೇಳುತ್ತೆ, ಮುರುಗೇಶ್ ನಿರಾಣಿಯವರ ಕೇಸನ್ನ ಆಯಾ ಇಲಾಖೆಗೆ ಇಂಥ ಡೇಟ್ನಲ್ಲಿ ನಾವು ಕಳಿಸಿದ್ದೇವೆ, ಹೆಚ್ಚಿನ ವಿವರ ಬೇಕು ಅಂತಂದ್ರೆ ಆ ಇಲಾಖೆಯನ್ನು ಸಂಪರ್ಕಿಸಿ. ಶಶಿಕಲಾ ಜೊಲ್ಲೆಯವರ ವಿಚಾರದಲ್ಲೂ ಸಹ ಆ ಇಲಾಖೆಗೆ ನಾವು ಕಳಿಸ್ಕೊಟ್ಟಿದ್ದೇವೆ, ನಮ್ಮ ಹತ್ರ ಯಾವುದು ಪೆಂಡಿಂಗ್ ಇಲ್ಲ, ಹೆಚ್ಚಿನ ವಿವರಗಳಿಗೆ ಅಲ್ಲಿ ಸಂಪರ್ಕಿಸಿ ಅಂತ ಕೇಳ್ತಾರೆ. ಕುಮಾರಸ್ವಾಮಿಯವರ ಏನು ಮೈನಿಂಗ್ ಅನುಮತಿ ಕೊಟ್ಟಿರುವಂಥ ವಿಚಾರ ಇರ್ಬೋದು, ಅದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ಇರೋದ್ರಿಂದ ಆ ಇಲಾಖೆಯಲ್ಲಿ ನೀವು ಸಂಪರ್ಕ ಮಾಡಿ ಅಂತೇಳಿ ರಾಜ್ಯಪಾಲರು ಅದಕ್ಕೆ ಸರಿಯಾದಂತಹ ಒಂದು ಉತ್ತರವನ್ನ RTI ಮೂಲಕ ಕೊಟ್ಟಿರುವಂಥದ್ದನ್ನ ಅಬ್ರಹಾಂ ಪರವಾದಂತಹ ವಕೀಲರು ನ್ಯಾಯಮೂರ್ತಿಗಳಿಗೆ ಕೊಡ್ತಾರೆ. ಅಲ್ಲಿಗೆ ಅಭಿಷೇಕ್ ಮನು ಸಿಂಘ್ವಿ ಅವರು ಏನು ಹೇಳಿದ್ರಲ್ಲ, ರಾಜ್ಯಪಾಲರ ಅಂಗಳದಲ್ಲಿ 3 ಕೇಸುಗಳು ಪೆಂಡಿಂಗ್ ಇದಾವೆ, 3ನ್ನು ಪ್ರಾಸಿಕ್ಯೂಷನ್ಗೆ ಯಾಕೆ ಕೊಟ್ಟಿಲ್ಲ ಅಂತ ಹೇಳಿದ್ರಲ್ಲ, ಆ ವಿಚಾರವನ್ನ ಅಭಿಷೇಕ್ ಮನು ಸಿಂಘ್ವಿ ಅವರು ದಾರಿ ತಪ್ಪಿಸ್ತಾ ಇದ್ದಾರೆ, ಯಾವುದೇ ಕೇಸ್ ಪೆಂಡಿಂಗ್ ಇಲ್ಲ ಅಂತೇಳಿ RTI ಅರ್ಜಿಯ ಪ್ರತಿಯನ್ನ ನ್ಯಾಯಮೂರ್ತಿಗಳಿಗೆ ಕೊಟ್ಟಿದ್ದಾರೆ ಅಬ್ರಹಾಂ ಪರವಾದಂತಹ ವಕೀಲರು. ಇದು ಎಲ್ಲವನ್ನು ಗಮನಿಸಿದಾಗ ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನು? ಮುಖ್ಯಮಂತ್ರಿಗಳ ಪಾತ್ರ ಏನು? ಅಲ್ಲಿ ವಾದ ಮಾಡಬೇಕಾದ್ರೆ ಲಾಯರ್ಗಳು ಕೇಳ್ತಾರೆ, ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ, ಅವ್ರ ಹೆಂಡತಿ ಪಾತ್ರ, ಅವ್ರ ಬಾಮೈದನ ಪಾತ್ರ ಅಂದ್ರೆ ಮುಖ್ಯಮಂತ್ರಿಗಳು ಯಾಕೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ, ಯಾಕೆ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದಾರೆ, ಯಾಕೆ ಈ ಚಲೋಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನು ಸಹ ಪ್ರಸ್ತಾಪ ಮಾಡ್ತಾರೆ. ಈ ಎಲ್ಲ ಅಂಶಗಳನ್ನ ಗಮನಿಸಿದ್ರೆ ಸೋಮವಾರವೂ ಸಹ ಈ ವಾದ ಪ್ರತಿವಾದಗಳು ಮುಂದುವರಿಯುತ್ತೆ. ಏನು ಸರ್ಕಾರದ ಪರವಾಗಿ ವಾದ ಮತ್ತೊಮ್ಮೆ ಮಾಡ್ತಾರೆ ಅಂತ ಹೇಳಲಾಗ್ತದೆ. ನಿನ್ನೆ ಅಭಿಷೇಕ್ ಸಿಂಘ್ವಿ ಅವರು ಎಂಟ್ರಿ ಆದರೂ ನಾನು ವಾದ ಮಾಡ್ತೀನಿ ಅಂದ್ರೆ, ಆದರೆ ಸಮಯದ ಅಭಾವದಿಂದ ಸೋಮವಾರಕ್ಕೆ ಮುಂದೂಡಿದೆ. ಸೋಮವಾರವೂ ಸಹ ಇದು ವಾದ ಪ್ರತಿವಾದಗಳಾದ ನಂತರ ಈ ಜಡ್ಜ್ಮೆಂಟ್ ಏನು ಬರುತ್ತೆ? ಸದ್ಯಕ್ಕಂತೂ ನ್ಯಾಯಮೂರ್ತಿಗಳು ಕೇಳಿದಂಥ ಆ ಒಂದು ಪ್ರಶ್ನೆಯಲ್ಲಿ ಮುಖ್ಯಮಂತ್ರಿಗಳು ನಿರಪರಾಧಿ, ಮುಖ್ಯಮಂತ್ರಿಗಳ ಯಾವುದೇ ಪಾತ್ರ ಇಲ್ಲ, ಇದರಲ್ಲಿ ಯಾವುದೇ ಕಡತಕ್ಕೆ ಸೈನ್ ಮಾಡಿಲ್ಲ, ಯಾವುದೂ ಇಲ್ಲ ಅನ್ನೋದು ಈಗ ಏನು ಮುಖ್ಯಮಂತ್ರಿಗಳ ಪರವಾಗಿ ಇರುವಂಥವರಿಗೆ ಖುಷಿ ಕೊಡುವಂಥದ್ದು. ಮುಖ್ಯಮಂತ್ರಿಗಳಿಗೂ ಸಹ ಎಲ್ಲೋ ಒಂದು ಕಡೆ ಆ ಒಂದು ವಿಚಾರ ಏನು ನ್ಯಾಯಮೂರ್ತಿಗಳು ಕೇಳಿದಂಥ ಆ ಒಂದು ವಿಚಾರದಿಂದಾಗಿ, ಆ ಪ್ರಶ್ನೆಯಿಂದಾಗಿ ಮುಖ್ಯಮಂತ್ರಿಗಳು ಸಹ ಸೇಫ್ ಆಗ್ಬೋದು. ಮುಖ್ಯಮಂತ್ರಿಗಳೇ ಪಾತ್ರ ಇಲ್ಲ ಅಂತಂದಾಗ ಮುಖ್ಯಮಂತ್ರಿಗಳ ಮೇಲೆ ಕ್ರಮ ಕೈಗೊಳ್ಳುವಂಥದ್ದು, ಮುಖ್ಯಮಂತ್ರಿಗಳ ಮೇಲೆ FIR ಆಗುವಂಥದ್ದು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂಥದ್ದು ಈ ಯಾವುದು ಉದ್ಭವಿಸೋದಿಲ್ಲ ಅನ್ನೋದು ಸಾರ್ವಜನಿಕ ಜನ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಚರ್ಚೆಗಳು. ಸುದೀರ್ಘ ವಾದ ವಿವಾದ ಬೆಳಿಗ್ಗೆ 10:30ರಿಂದ ಸಂಜೆ 4:35 ಗಂಟೆಯವರೆಗೂ ಸುದೀರ್ಘವಾದಂತಹ ವಾದ ವಿವಾದ ಆಗಿರುವಂಥದ್ದು. ತಾಳ್ಮೆಯಿಂದ ಏನು ನ್ಯಾಯಮೂರ್ತಿಗಳಾದಂತಹ ನಾಗಪ್ರಸನ್ನ ಅವರು ತಾಳ್ಮೆಯಿಂದ ಕೇಳಿದಂತಹ ವಿಚಾರಗಳನ್ನು ಪ್ರತಿಯೊಂದು ದಾಖಲೆಗಳನ್ನು ಪರಿಶೀಲಿಸಿ ಪ್ರತಿಯೊಂದನ್ನು ನೋಟ್ ಮಾಡ್ಕೊಳ್ತಾ ಇರುವಂತಹ ರೀತಿಗಳನ್ನು ನಾವು ಗಮನಿಸಿದ್ವಿ. ತುಷಾರ್ ಮೆಹ್ತಾ ಅವರು ಸುದೀರ್ಘವಾದಂತಹ ವಾದ, ಅವರು ನೇರವಾಗಿ ಹೇಳಿ ಇಲ್ಲ ಇದು ತನಿಖೆ ಆಗಬೇಕು, ತನಿಖೆ ಆದರೆ ಸತ್ಯಾಂಶ ಹೊರಗಡೆ ಬರುತ್ತೆ ಅನ್ನೋ ವಿಚಾರಗಳನ್ನು ತುಷಾರ್ ಮೆಹ್ತಾ ಅವರು ಆಗ್ತಾರೆ. ಮಣಿಂದರ್ ಸಿಂಗ್ ಅವರು ಸಹ ತನಿಖೆ ಆದರೆ ತಾನೇ ಸತ್ಯ ಹೊರಗಡೆ ಬರೋದು, ತನಿಖೆ ಆಗಲಿ, ತನಿಖೆ ಆದ ನಂತರ ಬೇಕಾದರೆ ಅವ್ರು ನಿರ್ದೋಷಿ ಅಂತ ಪ್ರೂವ್ ಆದ್ಮೇಲೆ ಬೇಕಾದ್ರೆ ಅವರು ಸ್ಥಾನದಲ್ಲಿ ಕುತ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಅವರು ವಾದ ಮಂಡಿಸ್ತಾರೆ. ಪ್ರಭುಲಿಂಗ ಅವರೂ ಸಹ ಅದೇ ರೀತಿ ವಾದವನ್ನು ಮಂಡಿಸ್ತಾರೆ. ಅವರೂ ಸಹ ಇದೇ ರೀತಿಯಾದಂತಹ ವಾದವನ್ನು ಮಂಡಿಸಿದ್ರು. ಅಬ್ರಹಾಂ ಪರವಾದಂತಹ ವಕೀಲರು ಅವರು ಸುದೀರ್ಘವಾದಂತಹ ವಿಚಾರಗಳನ್ನು ಕೃಷಿ ಭೂಮಿಯೇ ಇಲ್ಲದಂಥದ್ದನ್ನು ಕೃಷಿ ಭೂಮಿ ಅಂತ ಹೇಳ್ತಾರೆ, ಭೂಮಿಯೇ ಇಲ್ಲದಂಥದ್ದು ಕನ್ವರ್ಷನ್ಗೆ ಹಾಕ್ತಾರೆ, ಭೂಮಿಯೇ ಇಲ್ಲ ಅನ್ನೋಂಥದ್ದು ಪರಿಹಾರ ಕೇಳ್ತಾ ಇದ್ದಾರೆ ಅನ್ನೋ ರೀತಿಯನ್ನೇ ಅನ್ನೋ ವಿಚಾರಗಳನ್ನು ದಾಖಲೆಯ ಸಮೇತ ನ್ಯಾಯಮೂರ್ತಿಗಳಿಗೆ ಮನವರಿಕೆ ಮಾಡಿಕೊಡ್ತಾರೆ. ಈ ಸುದೀರ್ಘ ವಾದ ಪ್ರತಿವಾದಗಳ ನಂತರ ಮುಂದಿನ ತೀರ್ಪು ಏನಾಗ್ಬೋದು? ಸದ್ಯಕ್ಕಂತೂ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ ಅನ್ನೋ ವಿಚಾರ ಚರ್ಚೆಗೆ ಬರ್ತಾ ಇದೆ. ಇದೇನಾದರೂ ಸತ್ಯ ಆಯಿತು ಅಂತಂದ್ರೆ, ನ್ಯಾಯಮೂರ್ತಿಗಳಿಗೆ ಮನವರಿಕೆ ಆಯಿತು ಅಂತಂದ್ರೆ, ಬಹುಶಃ ಸೋಮವಾರ ನಾಳೆ ವಾದ ಪ್ರತಿವಾದಗಳು ಮುಂದುವರಿಯುತ್ತೆ. ನಾಳೆಯೇ ಜಡ್ಜ್ಮೆಂಟ್ ಬರುತ್ತಾ ಅಥವಾ ಮತ್ತೊಂದು ಸಹ ಜಡ್ಜ್ಮೆಂಟ್ಗೆ ಹೋಗುತ್ತಾ ಗೊತ್ತಿಲ್ಲ. ಅಲ್ಲಿಯವರೆಗೂ ಇದು ಒಂಥರ ಅತಂತ್ರವಾಗಿ ಯಾವುದನ್ನೂ ಸಹ ಸರಿಯಾಗಿ ವಿಶ್ಲೇಷಣೆ ಮಾಡಲಿಕ್ಕಾಗದ ರೀತಿಯಲ್ಲಿ ಈ ಹೈಕೋರ್ಟ್ ವಾದ ಪ್ರತಿವಾದಗಳು ನಡೀತಾ ಇದೆ. ಸ್ನೇಹಿತರೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏನು ಸುದೀರ್ಘವಾದಂಥ 4 ದಶಕಗಳ ಕಾಲ ರಾಜಕೀಯ ಜೀವನದಲ್ಲಿದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಬೇರೆ ಯಾವುದೇ ಹಗರಣಗಳಲ್ಲಿ ಸಿಕ್ಕಾಕೊಳ್ಳದ ರೀತಿಯಲ್ಲಿ ಇವತ್ತು ಬಹಳಷ್ಟು ಮುಖ್ಯಮಂತ್ರಿಗಳನ್ನ ನಾವು ನೋಡಿದ್ದೇವೆ, ಬಹಳಷ್ಟು ಮುಖ್ಯಮಂತ್ರಿಗಳನ್ನ, ಮಾಜಿ ಮುಖ್ಯಮಂತ್ರಿಗಳನ್ನ ನಾವು ನೋಡಿದ್ವಿ, ಬಹಳಷ್ಟು ಹಗರಣಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಪೋಕ್ಸೋ ಕಾಯ್ದೆಯಡಿನಲ್ಲಿ ಯಡಿಯೂರಪ್ಪನವರಿದ್ದಾರೆ, ಈಗ ಮಾಜಿ CM ಒಬ್ಬರ ಮೇಲೆ ಬರ್ತಾ ಇದೆ, ಲೈಂಗಿಕ ಹಗರಣಗಳು ಬರ್ತಾ ಇದೆ. ಈ ಎಲ್ಲ ಹಗರಣಗಳನ್ನು ಹೊರತುಪಡಿಸಿ ನಾವು ಸಿದ್ದರಾಮಯ್ಯನವರು 40 ವರ್ಷಗಳ ಕಾಲ ಯಾವುದೇ ಹಗರಣಗಳಲ್ಲಿ ಸಿಗಾಕೊಂಡಿಲ್ಲ, ಯಾವುದೇ ಹಗರಣಗಳಿಂದ ಶುದ್ಧ ಹಸ್ತರು ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯನವರು ನಿನ್ನೆ ಏನು ಮುಖ್ಯಮಂತ್ರಿಯಾಗಿ ಏನು ಬೆಳಗಾವಿ ಮತ್ತು ರಾಣೆಬೆನ್ನೂರಿನ ದೇವರಗುಡ್ಡದಲ್ಲಿ ಮಾತನಾಡಬೇಕಾದ್ರೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಉದ್ಘಾಟನೆ ಮಾಡಬೇಕಾದ್ರೆ ಅವ್ರು ಹೇಳ್ತಾರೆ, ನಮ್ಮವರಿಂದಲೇ ನನಗೆ ಹಿನ್ನಡೆ ಆಗ್ತಾ ಇದೆ, ಸಂಗೊಳ್ಳಿ ರಾಯಣ್ಣನನ್ನು ಹಿಡ್ಕೊಟ್ಟಿದ್ದು ನಮ್ಮವರೇ ಅಂತ ಹೇಳದ ರೀತಿಯಲ್ಲಿ ಅವ್ರು ಹೇಳಿದಂತಹ ಮಾರ್ಮಿಕ ರೀತಿ ಯಾವ ರೀತಿ ಇತ್ತು ಅಂತಂದ್ರೆ, ಸಿದ್ದರಾಮಯ್ಯನವರು ಪಾತ್ರ ಇಲ್ಲ, ಸಿದ್ದರಾಮಯ್ಯನವರು ಯಾವುದಕ್ಕೂ ಆಗಿಲ್ಲ, ಆದರೆ ಅವರ ಜೊತೆಯಲ್ಲಿ ಇದ್ಕೊಂಡು ಅವರ ಹೆಸರನ್ನ ಬಳಸ್ಕೊಂಡು ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರಿಗೆ ಕಳಂಕ ತರುವಂತಹ ಕೆಲಸ ಆಗ್ತಾ ಇದೆಯಾ? ಈ ಮಾತನ್ನು ಅವ್ರು ಯಾಕೆ ಕೇಳಿದ್ರು? ಇದರ ಬಗ್ಗೆ ವಿಶ್ಲೇಷಣೆ ಮಾಡೋದಾದ್ರೆ ಸುದೀರ್ಘವಾದಂತಹ ವಿಶ್ಲೇಷಣೆ ಮಾಡ್ಬೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.